Hi friends, welcome back to Chinpoo vlogs. Varamahalakshmi ಹಬ್ಬಕ್ಕೋಸ್ಕರ ಡಿ ಮಾರ್ಟಿಗೆ ಶಾಪಿಂಗ್ ಹೋಗ್ತಾ ಇದ್ದೀವಿ. ಸೊ ಈ ವ್ಲಾಗ್ ಅದಾಗಿರುತ್ತೆ. Starting trouble as usual, video ಮಾಡ್ಕೊಳ್ಳೋದೇ ಮರ್ತೋಗ್ಬಿಟ್ಟಿದ್ದೀನಿ. ಎಷ್ಟೊಂದು ಗ್ಲಾಸರೀಸ್ ಐಟಮ್ಸ್ ಎಲ್ಲ ತೊಗೊಂಡಿದ್ವಿ. ಆ್ಯಂಡ್ ಹಂಗೆ ಮುಂದೆ ಬರ್ತಾ ಮಾಡಿಕೊಂಡೆ. ಇದು rosemary water, buy one get one ಇದೆ 350 ಡಿ ಮಾರ್ಟಲ್ಲಿ. ಸೊ ನೀವು ಈ ವಿಡಿಯೋ ನೋಡಿದಾಗ ಇರುತ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ಇತ್ತು. ನಾನು ತೊಗೊಳಕ್ಕೆ ಹೋಗಿಲ್ಲ, ಹಾಗೆ ಫೇರ್ ಆ್ಯಂಡ್ ಲವ್ಲಿ ತೊಗೊಂಡೆ. ಆ್ಯಂಡ್ ಮೆಹಂದಿ ಇತ್ತು, ಬೈ ಒನ್ ಗೆಟ್ ಒನ್ನು. ಇದು ಹೆಂಗೆ ಬರುತ್ತೆ ಕಲರ್ ಗೊತ್ತಿಲ್ಲ. ಅಮ್ಮು ಬಂದು ಬಂದು ಡಿಸ್ಟರ್ಬ್ ಮಾಡ್ತಾಯಿದ್ಲು. 40 ರುಪೀಸ್ ಅಷ್ಟೇ ಇತ್ತು. ಆ್ಯಂಡ್ ಹ್ಯಾಂಡ್ ಪ್ಲಾಸ್ಟಿಕ್ ತೊಗೊಂಡೆ, ಸುಮ್ಮನೆ ಎಮರ್ಜೆನ್ಸಿಗೆ ಇರಲಿ ಅಂತ. ಆ್ಯಂಡ್ ಲಿಕ್ವಿಡು ಜಸ್ಟ್ 331 ಇತ್ತು ಅಷ್ಟೇ. ಆ್ಯಂಡು ಸ್ವಲ್ಪ ವೀಲ್ ಪೌಡರು, ಮನೇಲಿ ಈಗ ಹಬ್ಬದ ಟೈಮಲ್ಲೆಲ್ಲ ಕ್ಲೀನಿಂಗಿಗೆಲ್ಲ ಬೇಕಾಗುತ್ತಲ್ಲ, ಬೆಡ್ಶೀಟೆಲ್ಲ ಒಗೆಯೋದಕ್ಕೆ, ಸೊ ತೊಗೊಂಡಿದ್ದಾರೆ. ತೊಗೋಬೇಕು ಅಂತ ಹೇಳಿದ್ರು, ಅದೆಲ್ಲ ತೊಗೊಂಡ್ಬಂದೆ. ಆ್ಯಂಡ್ ನಾನು ಪತಂಜಲಿ ಅವ್ರದ್ದು ಡಿಶ್ ವಾಶ್ ತೊಗೊಳ್ಳೋದು ಇದು. ಆಮೇಲೆ ಇಲ್ಲಿ ಅಮ್ಮು ಬಂದ್ವಿ, ನಾವಿಬ್ಬರು ಸೆಲೆಕ್ಟ್ ಮಾಡ್ತಾಯಿದ್ವಿ. ನನಗೆ ಅವಳು ಸೆಲೆಕ್ಟ್ ಮಾಡ್ತಾಯಿದ್ದಾಳೆ ಡ್ರೆಸ್ನ. ಶಾರ್ಟ್ಸ್ ಅನಿಸುತ್ತೆ, ಜಸ್ಟ್ 99 ರುಪೀಸು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಆ್ಯಂಡ್ ನಾನೊಂದು ಲಾಸ್ಟ್ ಟೈಮ್ ಒಂದು ಎರಡು ತಂದಿದ್ದೆ, ಚೆನ್ನಾಗಿತ್ತು. ಅವಳು ಅಕ್ಕ ನಾನು ಹಾಕೊಂಬಿಡ್ತೀನಿ ಟ್ರಾಲಿಗೆ ಅಂತ ತೋರಿಸ್ತಾ ಇದ್ಲು, ಅದನ್ನು ತೊಗೊಳ್ತಾ ಇದ್ವಿ. ಜಸ್ಟ್ ನೋಡಿದ್ವಿ, ತೊಗೊಳ್ಳಿಲ್ಲ ನಾನು. ಆದರೆ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಹೋದಾಗ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಅದನ್ನೇ ತೋರಿಸ್ತಾ ಇದ್ಲು, ಅಕ್ಕ ಇದು ಚೆನ್ನಾಗಿದೆಯಾ, ಇದು ಚೆನ್ನಾಗಿದೆಯಾ, ತೊಗೊಂಡೋಗಿ ಟ್ರಾಲಿಲಿ ಹಾಕೊಂಬಿಡ್ಲಾ ಅಂತ, ಇದು ನೋಡು ಅದು ನೋಡು ಅಂತೆಲ್ಲ ತೋರಿಸ್ತಾ ಇದ್ಲು. ಆ್ಯಂಡ್ ಇಲ್ಲಿ ಬಂದರೆ 149 ಪುಟ್ಟ ಬಾಟ್ಲು, ಕ್ಯೂಟಾಗಿದೆ, ಒಂದು ಹಾಫ್ ಲೀಟ್ರ್ ಅನಿಸುತ್ತೆ, ಕ್ಯೂಟಾಗಿತ್ತು, ಚೆನ್ನಾಗಿತ್ತು. ಸೊ ಅದನ್ನು ತೊಗೊಂಡೆ. ಆ್ಯಂಡ್ ಇದು 39 ರುಪೀಸ್ದು ಒಂದು ಗಾಜಿಂದು ಜಸ್ಟ್ ಕಪ್ಪು, ಚೆನ್ನಾಗಿದೆ, ಸಾಸರ್ ಕಪ್ಪು, ಅದನ್ನು ತೊಗೊಂಡೆ ನಾನು. ಆ್ಯಂಡ್ ಡಿಮಾರ್ಟಲ್ಲಂತೂ ಸಿಕ್ಕಾಪಟ್ಟೆ ರಶ್, ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಹಬ್ಬ ಇನ್ನೂ ಎಲ್ಲೋ ಇದೆ, ಒಂದು 3 ವೀಕ್ಸ್ ಬಿಫೋರೇ ಹೋಗಿದ್ವಿ ನಾವು, ಮುಂಚೆನೇ ಹೋಗಿದ್ವಿ ಡಿಮಾರ್ಟಿಗೆಲ್ಲ ತಂದುಬಿಡೋಣ ಅಂತ. ಆ್ಯಂಡ್ ಲಾಸ್ಟಲ್ಲಿ ಮ್ಯಾಂಡೇಟರಿಯಾಗಿ ಐಸ್ ಕ್ರೀಮ್ ತಿನ್ನೋದು, ಇಬ್ಬರು ಚೇರ್ಸ್ ಮಾಡ್ಕೊಂಡು ತಿಂತಾಯಿದ್ವಿ. ಅದಂತೂ ಮ್ಯಾಂಡೇಟರಿ ಡಿಮಾರ್ಟಿಗೆ ಹೋದಾಗ ಐಸ್ ಕ್ರೀಮ್ ಪಾಪ್ಕಾರ್ನ್ ಲಾಸ್ಟಲ್ಲಿ. ಸೊ ತೊಗೊಂಡು ಮನೆಗೆ ಬಂದ್ವಿ. ಸೊ ಇಷ್ಟೆಲ್ಲ ಐಟಮ್ಸ್ನ ನಾವು ಡಿಮಾರ್ಟಿಂದ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಇದನ್ನು ಓಪನ್ ಮಾಡಿ ತೋರ್ಸೋಕ್ಕಾಗಿಲ್ಲ, ಅವತ್ತು ಸ್ವಲ್ಪ ಹುಷಾರಿರಲಿಲ್ಲ ನನಗೆ. ಸೊ ಇಷ್ಟು ತಂದಿದ್ದೀವಿ, ಓಪನ್ ಮಾಡಿ ತೋರ್ಸೋಕ್ಕಾಗಿಲ್ಲ, ಸಾರಿ. ಸೊ ಇವಾಗ KR ಮಾರ್ಕೆಟಿಗೆ ಹೊರಟಿದ್ದೀವಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೂಜೆ ಐಟಮ್ಸ್ ಎಲ್ಲ ತರೋದಕ್ಕೆ. ಸೊ ಇಲ್ಲೂ ಸಿಗುತ್ತೆ, ಬಟ್ ಅಲ್ಲೆಲ್ಲ ಒಂದೇ ಶಾಪಲ್ಲಿ ಸಿಗುತ್ತಲ್ಲ, ಸೊ ಈಸಿಯಾಗಿ ತರ್ಬೋದು ಅಂತ ಹೊರಟಿದ್ವಿ. ಹೊರಡೋಕೆ ಮುಂಚೆ ಸಿಕ್ಕಾಪಟ್ಟೆ ಮಳೆ ಇತ್ತು. ನಾನು ಬೇರೆ 5 ಓ ಕ್ಲಾಕಿಗೆ ಪರ್ಮಿಷನ್ ಇಸ್ಕೊಂಡು ಬಂದಿದ್ದೆ. ಮಳೆ ಬೇರೆ ಜಾಸ್ತಿ ಬರ್ತಿತ್ತು, ಇನ್ನೇನು ಹೋಗೋದು ಬೇಡ ಅಂತ ಅಂದ್ಕೊಂಡು ಸೋಂಬೇರಿತನ ಮಾಡ್ತಾಯಿದ್ದೆ. ಆಮೇಲೆ ಮಳೆ ನಿಂತ ಮೇಲೆ ಅಮ್ಮ ಬಾ ಹೋಗಿ ಬಂದುಬಿಡೋಣ, ಇವತ್ತು ಬಂದಿದ್ಯಾ ಮತ್ತೆ ರಶ್ ಆಗೋಗ್ತಾರೆ ಮುಂದೆ ಅಂತೇಳಿ. ಸೊ ಡಿಮಾರ್ಟ್ಗೆ ಹೋಗಿ ಬಂದಾದಮೇಲೆ 1 ವೀಕ್ ಆದಮೇಲೆ KR ಮಾರ್ಕೆಟಿಗೆ ಹೋಗಿದ್ದು. ಆ್ಯಂಡ್ ಮಳೆ ಇರೋದ್ರಿಂದ ಆಟೋನೂ ಬುಕ್ ಆಗ್ತಿರಲಿಲ್ಲ, ಸಿಕ್ಕಾಪಟ್ಟೆ ಹಿಂಸೆ ಆಗೋದು. 5 ಓ ಕ್ಲಾಕಿಗೆ ಬಂದಿನೂ ನಾನು ಮನೆ ಬಿಟ್ಟಾಗಲೇ ಆಲ್ಮೋಸ್ಟ್ 6:15 ಆಗೋಗಿತ್ತು, ಅಲ್ಲಿ 6:30 ಆಲ್ಮೋಸ್ಟ್. ಸೊ ಆಟೋ ಬುಕ್ ಆಗ್ತಾಯಿರಲಿಲ್ಲ. ಫೈನಲ್ ಯಾವುದೋ ಒಂದು ಆಟೋ ಬುಕ್ ಆಯಿತು, ತೊಗೊಂಡು ಆಟೋ ಹತ್ಕೊಂಡು ಬರ್ತಾಯಿದ್ದೀವಿ.
ಫುಲ್ ಜಾಮು, ಫುಲ್ ಟ್ರಾಫಿಕ್ಕು, ಸಿಗ್ನಲ್ಗಳು. ಆ್ಯಂಡ್ ಈ ಸ್ಟ್ರೀಟಲ್ಲಿ ಲೈಟಿಂಗ್ಸ್ ಹಾಕಿದ್ರು, ಚೆನ್ನಾಗಿದೆ ಎಲ್ಲ ನೋಡೋದಕ್ಕೆ. ಆ್ಯಂಡ್ ಏನೋ ತೇರು ಅಥವಾ ಏನೋ ಊರಬ್ಬ ಥರ ಇರಬೇಕು, ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಇದ್ರ ಒಳಗೆ ಹೋಗೋದಕ್ಕೆ ಚೆನ್ನಾಗಿತ್ತು ಒಂಥರ. ಆ್ಯಂಡ್ ಇದೆಲ್ಲ ಬೆಂಗಳೂರ್ದು ಓಲ್ಡ್ ರೋಡ್ಸು, ಆಗಿನ ಕಾಲದಲ್ಲಿ ಹೆಂಗಿತ್ತು ಹಾಗೇ ಇದೆ. ಸೊ ನಾವು ಯಾವ್ದಾನ ಓಲ್ಡ್ ಫೋಟೋ ಶೂಟ್ಸ್ ಆಗಿರ್ಬೋದು, ವೀಡಿಯೋ ಶೂಟ್ಸಿಗೆಲ್ಲ ಚೆನ್ನಾಗಿದೆ ರೋಡ್ ಇದು, ಬ್ಯಾಕ್ ಡ್ರಾಪ್ ಎಲ್ಲ ಚೆನ್ನಾಗಿದೆ. ಸೊ ಅದಾದಮೇಲೆ ಕೆಲವೊಂದಷ್ಟು ಐಟಮ್ಸ್ನ ತೊಗೊಂಡ್ವಿ, ಪೂಜೆ ಐಟಮ್ಸು. ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋದೇ ಮರ್ತೋಗ್ಬಿಟ್ಟಿದ್ದೀನಿ, ಅಗೇನ್ ಸೇಮ್ ಪ್ರಾಬ್ಲಮ್ಮು. ಸೊ ಅದಾದಮೇಲೆ ಬ್ಲೌಸ್ ಪೀಸ್ ತೊಗೊಳ್ಳೋಣ ಬಾ, ಸುಮ್ಮನೆ ಅರ್ಶಿನ ಕುಂಕುಮ ಕೊಡ್ತೀವಲ್ಲ, ಸೊ ಅವ್ರಿಗೆ ಕೊಡೋದಕ್ಕೆ ಬ್ಲೌಸ್ ಪೀಸ್ ತೊಗೊಳ್ಳೋಣ ಅಂತೇಳಿ ಹುಡುಕ್ತಾ ಇದ್ದೀವಿ. ನಮ್ಗೆ ಅಂಗಡಿಗಳು ರೋಡೇ ಸಿಗ್ತಾ ಇರಲಿಲ್ಲ. ಇದು ಯಾವುದೋ ಬ್ಯಾಕ್ ಡ್ರಾಪಲ್ಲಿ ಬ್ಯಾಕ್ ಸೈಡ್ ಇರೋ ರೋಡ್ಗಳಿದು, ಬರೀ ಎಲ್ಲ ಐಟಮ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಲೋಡಿಂಗ್ ಅನ್ಲೋಡಿಂಗ್ ರೋಡು, ಅದ್ರೊಳಗಿಂದ ಹೋಗಿದ್ವಿ. ಬಟ್ ನಮಗೆ ಬ್ಲೌಸ್ ಪೀಸೇ ಸಿಗಲಿಲ್ಲ ಲಾಸ್ಟಲ್ಲೂ. ಸುಮ್ಮನೆ ಫುಲ್ ವಾಕ್ ಮಾಡ್ಕೊಂಡು ವಾಕ್ ಮಾಡ್ಕೊಂಡು ಸುತ್ತ ಹಾಕ್ಕೊಂಡು ಬಂದ್ವಿ ಅಷ್ಟೇ. ಸೊ ಆನ್ the way ಬರ್ತಾ ಅಲ್ಲೆಲ್ಲ ಕೆಲವೊಂದಷ್ಟು ಈ ಥರ ಐಟಮ್ಸ್ ಎಲ್ಲ ಇತ್ತು ದೇವ್ರದ್ದು. ಇದರಲ್ಲಿ ನಾನು ರಾಘವೇಂದ್ರ ಸ್ವಾಮಿ ತೊಗೊಂಡೆ ಈ ಶಾಪಲ್ಲಿ. ಸೊ ನೆಕ್ಸ್ಟ್ ತೋರಿಸ್ತೀನಿ. ಹಾಗೆ ವಾಕ್ ಮಾಡ್ಕೊಂಡು ಬರ್ತಾ ತಾವರೆ ಹೂವು ಇತ್ತು. 100 ರುಪೀಸ್ ಹೇಳಿದ್ರು ದೊಡ್ಡದು, ಆ್ಯಂಡ್ ಚಿಕ್ಕದು 50 ಹೇಳಿದ್ರು. ತೊಗೊಳ್ಳಿಲ್ಲ, ಸುಮ್ಮನೆ ಇದಕ್ಕೆಲ್ಲ ಏನಕ್ಕೆ ದುಡ್ಡು ವೇಸ್ಟ್ ಮಾಡೋದು ಅಂತ. ಆದರೆ ನೋಡೋಕ್ಕೆ ಕಲರ್ಫುಲ್ಲಾಗಿ ಚೆನ್ನಾಗಿತ್ತು ಅಂತ ಹಾಗೆ ಕೇಳಿದೆ, ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಆ್ಯಂಡ್ ನೆಕ್ಸ್ಟಿಗೆ ನಾವು ಇಲ್ಲಿ ಬರ್ತಾ ಒಂದು ಫ್ಲವರ್ ಇತ್ತು, ಚೆನ್ನಾಗಿದೆಯಲ್ಲ ಈ ವೈಟ್ ಫ್ಲವರು, ನಂಗಂತೂ ಸಖತ್ ಇಷ್ಟ ಆಯಿತು. ಸೊ ಇದಕ್ಕೋಸ್ಕರನೇ ಯಾವಾಗನ ಬರೋಣ ತೊಗೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮ ಬಂದ್ವಿ. ಆನ್ the way ಇದೆಲ್ಲ ಕ್ಯಾಪ್ಚರ್ ಮಾಡಿಕೊಂಡೆ. ತಾವ್ರೆ ರಿಯಲಿಸ್ಟಿಕ್ ಆಗಿದೆ, ನಿಜವಾಗ್ಲೂ ತಾವರೆ ಹೂವು ಥರನೇ ಇದೆ. ಸೊ ಬ್ಯಾಕ್ ಡ್ರಾಪ್ಸಿಗೆಲ್ಲ ಚೆನ್ನಾಗಿದೆ ಇಲ್ಲಿ. ಚಿಕ್ಕಪೇಟೆನೇ ಹಂಗೆ ಅಲ್ವಾ, ಎಲ್ಲ ಸಿಗುತ್ತೆ, ಎಲ್ಲನೂ ತೊಗೋಬೇಕು ಅನಿಸುತ್ತೆ. ಹೆಣ್ಮಕ್ಳಿಗಂತೂ ಏನಾದರೂ ತೊಗೊಂಡ್ರೆ ಸಮಾಧಾನ ಇರುತ್ತಾ ಇಲ್ಲ, ಎಲ್ಲನೂ ತೊಗೋಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಆ ಗೆಂಡು ಅಷ್ಟೆಲ್ಲ ಸುಮ್ಮನೆ ಸಿಂಪಲ್ಲಾಗಿ ಶಾಪ್ ಮಾಡಿಕೊಂಡು ವಾಪಸ್ ಆಟೋ ಬುಕ್ ಮಾಡಿಕೊಂಡು ಹೊರಟ್ವಿ. ಅಗೇನ್ ಅಲ್ಲೂ ಟ್ರಾಫಿಕ್ಕು, ಎಲ್ಲ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ 10 ಗಂಟೆ ಆಗೋಗಿತ್ತು. ಅಮ್ಮು ಅಂತೂ ನಿದ್ದೆ ಆಟೋದಲ್ಲೇ ಮಲ್ಕೊಂಡ್ಬಿಟ್ಟಿದ್ಲು, ನಿದ್ದೆ ಬಂದುಬಿಟ್ಟಿತ್ತು ಅಂತ. ಸೊ ನಾವು ಹಾಗೆ ಬಂದ್ವಿ. ಇಲ್ಲಿ ಬಂದು ಮಲಗಿದ್ದಾಳೆ ನೋಡಿ.
ಬೇಡ ಬೇಡ ಅಂದರೂ ಬರ್ತಾಳೆ ಗಾಯ್ಸ್. ಸ್ಕೂಲ್ಗೆ ಹೋಗೋಕ್ಕೆ ಹಿಂಸೆ ಪಡ್ತಾಳೆ, ಆದರೆ ಎಲ್ಲ ನಾವು ಊರು ಸುತ್ತಕ್ಕೆ ಅಂದರೆ ಫಸ್ಟಿಗೆ ಬರ್ತಾಳೆ ಅಲ್ವಾ ಹೇಮನಿ? ಅವಳಿಗೆ ಬಟ್ಟೆ ಕೊಡಿಸಿಲ್ಲ ಅಂತ ಬೇಜಾರಾಗ್ಬಿಟ್ಟೈತೆ.
ಸೊ ನಾವು ಮಾರ್ಕೆಟ್ಗೆ ಹೋಗಿದ್ದೆ, ಚಿಕ್ಕಪೇಟೆಗೆ ಹೋಗಿದ್ದೆ ಅಂತ ಹೇಳಿದ್ನಲ್ವ, ಅಲ್ಲಿ ಏನೇನು ತಂದಿದ್ದೀವಿ ಹಬ್ಬಕ್ಕೋಸ್ಕರ ಅಂತ ನೋಡೋಣ. ಸೊ ಫಸ್ಟಿಗೆ ಈ ಗೆಜ್ಜೆ ಹಾರ ತಂದಿದ್ದೀನಿ, ಸಿಂಪಲ್ ಆಗಿತ್ತು, ಅಮೌಂಟ್ ಗೊತ್ತಿಲ್ಲ. ಆ್ಯಂಡ್ ನೆಕ್ಸ್ಟಿಗೆ ಈ ಥರ ಗೆಜ್ಜೆ ಹಾರಗಳು, ಇದು ಎಲ್ಲ ದೇವ್ರ ಫೋಟೋಗೆ ಹಾಕೋದಕ್ಕೆ. ಆ್ಯಂಡ್ ಇದನ್ನು ಲಕ್ಷ್ಮೀ ಕೂರಿಸ್ತೀವಲ್ಲ, ಲಕ್ಷ್ಮಿಗೆ ಹಾಕೋದಕ್ಕೆ ತಂದಿದ್ದೀನಿ. ಆ್ಯಂಡ್ ಇದು ಎಲ್ಲ ದೇವ್ರ ಫೋಟೋಗಳಿಗೆ ಹಾಕೋದಕ್ಕೆ.
ಆ್ಯಂಡ್ ಇದು ಹೂ ಕಟ್ಟೋ ದಾರ, ನಾವು ಹೂ ಕಟ್ತೀವಲ್ಲ, ಸೊ ಮಾರ್ಕೆಟ್ಗೆ ಹೋಗಿದ್ವಲ್ಲ ಅಂತ ನಮ್ಮಮ್ಮ ತೊಗೊಂಡ್ರು. ಆ್ಯಂಡ್ ದೀಪದ ಬತ್ತಿ. ಆ್ಯಂಡ್ ಇದು ಬಾಗಿನ ಐಟಮು ಎರಡು ತಂದಿದ್ದೀನಿ. ಒಂದು ಗೌರಿ ಹಬ್ಬ ಇನ್ನೇನು ಸ್ವಲ್ಪ ದಿನದಲ್ಲೇ ಬರುತ್ತಲ್ಲ, ಸೊ ಗೌರಿಗೆ ಆ್ಯಂಡ್ ಲಕ್ಷ್ಮಿ ಅಮ್ಮಗೆ ಆ್ಯಂಡ್ ಗೌರಿ ಅಮ್ಮಗೆ ಎರಡಕ್ಕೂ ಎರಡು ತಂದಿದ್ದೀನಿ. ಆ್ಯಂಡ್ ಇನ್ನೊಂದು ಸ್ಪೆಷಲ್ಲು, ನಾನು ಮಾರ್ಕೆಟಿಗೆ ಹೋಗಿ ಅಲ್ಲೇ ಇದೆಲ್ಲ ತರೋದು ಏನಕ್ಕೆ ಅಂದರೆ ಈ ಬಾಗಿನ ಮರಕ್ಕೋಸ್ಕರ. ಈ ಮೊರ ಚಿಕ್ಕ ಮೊರ ಪುಟಾಣಿದು ಎಷ್ಟು ಕ್ಯೂಟಾಗಿದೆ ಗೊತ್ತಾ? ಇದೂ ಸೇಮ್ 4 ತಂದಿದ್ದೀನಿ, 2 ಲಕ್ಷ್ಮಿ ಅಮ್ಮಗೆ ಆ್ಯಂಡ್ 2 ಗೌರಿ ಅಮ್ಮಗೆ. ಚೆನ್ನಾಗಿದೆ ಅಲ್ಲ ಕ್ಯೂಟಾಗಿ. ಇದಕ್ಕೋಸ್ಕರ ನಾನು ಮಾರ್ಕೆಟ್ಗೆ ಹೋಗೋದು. ಇದು ನನಗೆ ಇಲ್ಲಿ ನಮ್ಮನೆ ಹತ್ರ ಎಲ್ಲೂ ಸಿಕ್ಕಿಲ್ಲ, ನಾನು ತುಂಬ ಹುಡ್ಕಿದ್ದೀನಿ ಸಿಕ್ಕಿಲ್ಲ. ಸೊ ಇದೊಂದು ತರಕ್ಕೆ ಹೋಗ್ತೀವಲ್ಲ, ಹಾಗೆ ಇದೆಲ್ಲ ಐಟಮ್ಸು ಜೊತೇಲಿ ತಂದುಬಿಡೋಣ ಅಂತೇಳಿ ಹೋಗೋದು ಮಾರ್ಕೆಟಿಗೆ. ಚೆನ್ನಾಗಿದೆ ಅಲ್ಲ ಕ್ಯೂಟಾಗಿ. ಸೊ ಮಾರ್ಕೆಟಲ್ಲಿ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ, ನೆಕ್ಸ್ಟ್ ಟೈಮ್ ಹೋದಾಗ ನಾನು ಅಡ್ರೆಸ್ನ ನಿಮ್ಗೆ ಹೇಳ್ತೀನಿ ಆಯಿತಾ. ಅಷ್ಟು ಕ್ಯೂಟಾಗಿದೆ ಅಲ್ಲ, ನನಗಂತೂ ತುಂಬ ಇಷ್ಟ ಇದು. ಇದು ಅಮ್ಮಂಗೆ ಬಾಗಿನ ಐಟಮ್ಸ್ ಇಡೋದಕ್ಕೆ ತಂದಿರೋ ಅಂಥದ್ದು. ಆ್ಯಂಡ್ ಇದು ತಾವರೆ ಬೀಜ, ಗುಲ್ಗಂಜಿ ಮತ್ತು ಕವಡೆ, ಇದು ಗೋಮತಿ ಚಕ್ರ, ಇದೆಲ್ಲ ಇರುತ್ತೆ ಇದರಲ್ಲಿ. ಸೊ ಇದು ಒಂದೊಂದಕ್ಕೆ 10 10 ರುಪೀಸ್ ಅಂತ ಹೇಳ್ತಾರೆ ನಾವು ಲೂಸ್ ತೊಗೊಂಡ್ರೆ. ಸೊ ಇದರಲ್ಲಿ ಇವಾಗ 60 ಆರ್ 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 ಇರುತ್ತೆ, ನಾವು ಆರ್ ಆರ್ ಇಡಬೇಕು ಲಕ್ಷ್ಮಿಗೆ. ಸೊ ಆರ್ ಆರ್ ಇರುತ್ತೆ ಈಕ್ವಲ್ ಕ್ವಾಂಟಿಟಿಯಲ್ಲಿ. ಸೊ ನಾವು ಮಾಮೂಲಿ ಸಪ್ರೇಟಾಗಿ ತೊಗೊಂಡ್ರೆ 240 ಆಗುತ್ತೆ, ಅಲ್ಲಿ ಇದು 150 ಪ್ಯಾಕೆಟ್ ಅಂತ ಇತ್ತು. ಆ್ಯಂಡ್ ಕವಡೆ ಈ ಥರ ಎಲ್ಲೋ ಇಶ್ ಆಗಿರಬೇಕು, ಆ ಥರ ಇರೋ ಕವಡೆ ತೊಗೋಬೇಕು 6. ಸೊ ಇದು ಫುಲ್ ಸೆಟ್ಟು ದೇವರಿಗೆ ಕಳಶದಲ್ಲಿ ಇಡೋದಿದು. ಹಾಗೆ ಕುಂಕುಮ ಆ್ಯಂಡ್ ಇದು ನಾವು ಮಾಮೂಲಿ ಅರ್ಶಿನ ಕುಂಕುಮ ಕೊಡ್ತೀವಲ್ಲ, ಅವ್ರಿಗೆ ಕೊಡೋದಕ್ಕೆ ಅರ್ಶಿನ ಕುಂಕುಮ ಪ್ಯಾಕೆಟ್ಗಳು. ಕಳಶದಲ್ಲಿ ಹಾಕೋದಕ್ಕೆ ಈ ಐಟಮ್ಸ್ಗಳ ಜೊತೆಗೆ ಬಟ್ಲಡಿಕೆ ತಂದಿದ್ದೀನಿ, ಒಂದು 6 ಬಟ್ಲಡಿಕೆ ತಂದಿದ್ದೀನಿ, ಇದನ್ನು ಹಾಕಬೇಕು. ಆ್ಯಂಡ್ ಸ್ವಲ್ಪ ಅರ್ಶಿನ ಕೊಂಬು, ಇದು ಸಾಂಬ್ರಾಣಿ ಹಾಕ್ತೀವಲ್ಲ ಅದು, ಹಾಗೆ ಮಾಮೂಲಿ ಕರ್ಪೂರ ಆ್ಯಂಡ್ ಇದು ಪಚ್ಚ ಕರ್ಪೂರ ತಂದಿದ್ದೀನಿ. ಸುಮ್ಮನೆ ಇದೇನು ಯೂಸ್ ಇಲ್ಲ, ಯೂಸ್ ಇಲ್ಲ ಅಂತಲ್ಲ, ಯೂಸ್ ಇದೆ, ಬಟ್ ತೊಗೊಂಡು ಸುಮ್ಮನೆ ಇನ್ನು ಮುಂದೆ ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ ತೊಗೊಂಡಿದ್ದೀನಿ ಪಚ್ಚ ಕರ್ಪೂರ. ಆ್ಯಂಡ್ ತುಂಬ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ ಪಚ್ಚ ಕರ್ಪೂರದಿಂದ. ಸೊ ನಾನು ಮುಂದೆ ತೋರಿಸ್ತೀನಿ, ಒಂದು 30 ರೂಪಾಯಿ ಡಬ್ಬ ಅಷ್ಟೇ. ಸೊ ನೆಕ್ಸ್ಟಿಗೆ ನಾನು ಇದ್ರದ್ದು ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಇನ್ನೊಂದು ಸ್ಪೆಷಲ್ ಶಾರ್ಟ್ಸ್ ಮಾಡಿ ಹಾಕ್ತೀನಿ ಆಯಿತಾ.
ಸೊ ಇಷ್ಟೆಲ್ಲ ತರೋದಕ್ಕೆ 870 ಆಯಿತು ಬಿಲ್ಲು. ಸೊ ಇನ್ನೊಂದು ಕೆಲವೊಂದಿಷ್ಟು ಐಟಮ್ಸ್ಗಳು ಬೇಕು. ನಾನು ಕಳಶ ಕೂರಿಸ್ತೀನಲ್ಲ, ಆವಾಗ ತೋರಿಸ್ತೀನಿ ಏನೇನೆಲ್ಲ ಹಾಕಬೇಕು ಕಳಶದಲ್ಲಿ ಅಂತ. ಇನ್ನೊಂದು ನೀಟಾಗಿ ಡೀಟೇಲ್ ವೀಡಿಯೋ ಮಾಡ್ತೀನಿ, ಮೇಕಿಂಗು ಅಮ್ಮನ ಹೇಗೆಲ್ಲ ಕೂರಿಸ್ತೀವಿ ಅಂತೆಲ್ಲ. ಅವತ್ತಿನ ಹಬ್ಬದ ಹಿಂದಿನ ದಿನ ಮಾಡೋದು ನಾನು ಆ್ಯಕ್ಚುಲಿ. ಸೊ ಅವಾಗೆಲ್ಲ ನೀಟಾಗಿ ತೋರಿಸ್ತೀನಿ ಏನೇನು ಹಾಕಬೇಕು ಏನು ಅಂತ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್.